ಎರಡ್ ಸಾವಿರದ ಇಪ್ಪತ್ತೈದರ ಯಶಸ್ವಿ ಜಂಬೂ ಸವಾರಿ ಹೊತ್ತು ಸಾಗಿದ್ದಂಥ ಅಭಿಮನ್ಯು ಅರಮನೆ ಅಂಗಳದಲ್ಲಿ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾನೆ. ನಾನು ಅಭಿಮನ್ಯುವಿನ ರಿಲ್ಯಾಕ್ಸ್ ಮೂಡ್ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಈಗ ಅಭಿಮನ್ಯುವಿನ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು. ಆ, ನೋಡಿ ಎಷ್ಟು ಸೌಮ್ಯವಾಗಿ ಅಭಿಮನ್ಯು ನಿಂತಿದ್ದಾನೆ. ಆ, ನೆನ್ನೆ ಆ, ಮುಂಜಾನೆಯಿಂದಲೇ ಅಭಿಮನ್ಯುವಿಗೆ ಒಂದಷ್ಟು ಚಿತ್ತಾರವನ್ನು ಮಾಡುವಂಥ, ಅಂದರೆ ಪ್ರವಾಸಿಗರು ಬರ್ತಾರೆ, ಆ, ಅಂಬಾರಿಯನ್ನು ಹೊರಬೇಕಾದ್ರೆ ಒಂದಷ್ಟು ಆ, ಬಣ್ಣ ಬಣ್ಣದ ಚಿತ್ತಾರವನ್ನು ಮಾಡಿಸುವ ಕೆಲಸವನ್ನು ಸಹ ನೆನ್ನೆ ಶುರುವಾಗಿತ್ತು. ಆ ಅಂದಿನಿಂದ ಅಭಿಮನ್ಯುವಿಗೆ ತಡರಾತ್ರಿ ಜಂಬೂ ಸವಾರಿಯನ್ನ, ಅಂದರೆ ಏಳ್ನೂರ ಐವತ್ತು ಕೆ ಜಿಯ ಚಿನ್ನದ ಅಂಬಾರಿಯನ್ನ ಕೆಳಗೆ ಇಳಿಸುವವರೆಗೂ ಸಹ ಸಾಕಷ್ಟು ದೊಡ್ಡ ಮಟ್ಟದ ಆ, ಯಶಸ್ವಿಯನ್ನ ಆ, ಕಂಡಿರುವಂಥದ್ದು. ಆ ನಿಟ್ಟಿನಲ್ಲೇ ಇಂದು ಅರಮನೆ ಅಂಗಳದಲ್ಲಿ ಯಶಸ್ವಿಯಾಗಿ ಏಳ್ನೂರ ಐವತ್ತು ಕೆ ಜಿ ಅಂಬಾರಿ ಹೊತ್ತು ಸಾಗಿದಂಥ ಅಭಿಮನ್ಯು ರಿಲ್ಯಾಕ್ಸ್ ಮೂಡ್ಗೆ ಜಾರಿರುವಂಥದ್ದು. ದೃಶ್ಯ ಸಹ ನೋಡ್ತಾ ಇದ್ದೀವಿ. ಮುಂಜಾನೆಯಿಂದಲೇ ಆ, ಮಾವುತರು ಮತ್ತು ಕಾವಾಡಿಗರು ಮತ್ತು ಅಭಿಮನ್ಯುವಿನ ಮಾವುತರು ಫುಡ್ಡನ್ನು ಕೊಡುವಂಥ ಕೆಲಸವನ್ನು ಮಾಡಿ ಈಗಾಗಲೇ ರಿಲ್ಯಾಕ್ಸ್ ಮೂಡ್ಗೆ ಜಾಡಿಸಿರುವಂಥದ್ದು. ಆ, ಕಳೆದ ನಲವತ್ತೈದು ದಿನಗಳ ಹಿಂದೆ ಬಂದಂಥ ಅಭಿಮನ್ಯು ಆ, ಪ್ರತಿನಿತ್ಯ ಮೈಸೂರಿನ ರಾಜಮಾರ್ಗದಲ್ಲಿ ತಾಲೀಮನ್ನು ಮಾಡಿ ಮತ್ತು ಅರಮನೆ ಅಂಗಳದಲ್ಲೂ ಸಹ ತಾಲೀಮನ್ನು ಮಾಡೋದ್ರ ಮುಖಾಂತರ ಒಂದಷ್ಟು ಆ, ಮುದವನ್ನು ಕೊಡ್ತಿದ್ರು. ಆ ನಿಟ್ಟಿನಲ್ಲೇ ಎಲ್ಲರಲ್ಲೂ ಸಾಕಷ್ಟು ಕುತೂಹಲನ ಹುಟ್- ಉಂಟು ಮಾಡಿದಂಥ ಅಭಿಮನ್ಯು ಇಂದು ರಿಲ್ಯಾಕ್ಸ್ಗೆ ಜಾರಿರುವಂಥದ್ದು. ಮತ್ತು ತಾಲೀಮಿನಲ್ಲಿ ಭಾಗಿಯಾಗುವ ನಿಟ್ಟಿನಲ್ಲೂ ಸಹ ಯಾರು ಕೂಗದಂಥ ಸಂದರ್ಭದಲ್ಲಿ ಅಭಿಮನ್ಯು ಅಂತ ಕೂಗದಲ್ಲಿ ಅದಕ್ಕೆ ರಿಯಾಕ್ಟನ್ನು ಮಾಡುವಂಥ ಕೆಲಸವನ್ನು ಸಹ ಅಭಿಮನ್ಯು ಮಾಡ್ತಿದ್ರು. ಆ ನಿಟ್ಟಿನಲ್ಲಿ ಸಹ ಅಭಿಮನ್ಯು ಸಾಕಷ್ಟು ಹೆಸರನ್ನ ಹೊಂದಿರುವಂಥದ್ದು. ಆ, ಸತತವಾಗಿ ನಾನ್ನೂರ ಹದಿನಾರನೇ ದಸರಾದ ಅಂಬಾರಿಯನ್ನು ಹೊತ್ತು, ಏಳ್ನೂರೈವತ್ತು ಕೆ ಜಿಯ ಅಂಬಾರಿಯನ್ನು ಹೊತ್ತು ಯಶಸ್ವಿಯಾಗಿ ಆ, ಈ ಒಂದು ತೆರೆಯನ್ನು ಕಂಡಿರುವಂಥದ್ದು ದಸರಾ ಈ ಬಾರಿ. ಆ ನಿಟ್ಟಿನಲ್ಲಿ ಅಭಿಮನ್ಯುಗೆ ಸಾಕಷ್ಟು ಮೆಚ್ಚುಗೆಯನ್ನು ಸಹ ವ್ಯಕ್ತಪಡಿಸಿರುವಂಥದ್ದು. ಒಟ್ಟಾರೆಯಾಗಿ ನಾವು ನೋಡ್ತಾ ಇದ್ದೀವಿ, ದಸರಾ ಅಂತ ಬಂದಾಗ ಪ್ರಮುಖವಾಗಿ ಆ, ಅಂಬಾರಿ ಹೊರುವ ಆನೆಗೆ ಸಾಕಷ್ಟು ಡಿಮ್ಯಾಂಡ್ ಇರ್ತದೆ. ಅದನ್ನು ಸಹ ಸಾಕಷ್ಟು ಕುತೂಹಲದಿಂದ ನೋಡ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಅಭಿ- ಅಭಿಮನ್ಯು ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ಜಂಬೂ ಸವಾರಿ ಇವತ್ತು ಯಶಸ್ವಿಯಾಗಿ ಮುಗಿಸೋದ್ರಿಂದ ಎಲ್ಲರೂ ಸಹ ಅಭಿಮನ್ಯುವಿಗೆ thanks ಹೇಳುವ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಸುಮನ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.